Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
bhalkiಯಲ್ಲಿ ಶುಭ ಶುಕ್ರವಾರದದ ಆರಾಧನೆ. ಗುಡ್ ಫ್ರೈಡೆ ಕ್ರೈಸ್ತ ಧರ್ಮದಲ್ಲಿ ಬಹುಮುಖ್ಯವಾದ ಧಾರ್ಮಿಕ ದಿನವಾಗಿದೆ. ಪ್ರತಿ ವರ್ಷ ಏಪ್ರಿಲ್ ತಿಂಗಳಿನಲ್ಲಿ ಈಸ್ಟರ್ ಸಂಡೆಗೆ ಮುಂಚಿನ ಶುಕ್ರವಾರದಂದು ಈ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ಯೇಸು ಕ್ರಿಸ್ತನು ಮಾನವಕುಲದ ಪಾಪಗಳ ಪರಿಹಾರಕ್ಕಾಗಿ ಶಿಲುಬೆಗೆ ಹಾಕಲ್ಪಟ್ಟ ದಿನವೆಂದು ನಂಬಲಾಗುತ್ತದೆ. ಇಂದು ದೇಶದಾದ್ಯಂತ ಹಲವಾರು ಚರ್ಚುಗಳಲ್ಲಿ ವಿಶೇಷ ಪ್ರಾರ್ಥನೆಗಳು ನಡೆಯುತ್ತಿವೆ. ನಾಡಿನ ವಿವಿಧೆಡೆ ಕ್ರೈಸ್ತ ಸಮಾಜದವರು ಶಾಂತಿ ಮತ್ತು ಭಕ್ತಿಯಿಂದ ಈ ದಿನವನ್ನು ಆಚರಿಸುತ್ತಿದ್ದಾರೆ. ವಿಶೇಷವಾಗಿ ಮರಣದ ಗಂಟೆಗಳು ಮಂತ್ರಮುಖರಾಗಿವೆ ಮತ್ತು ಜನರು ಮೌನದೊಂದಿಗೆ ಯೇಸುವಿನ ತ್ಯಾಗವನ್ನು ಸ್ಮರಿಸುತ್ತಿದ್ದಾರೆ. ಗುಡ್ ಫ್ರೈಡೆ ಒಂದು ದುಃಖದ ದಿನವಾದರೂ ಇದು ಭರವಸೆ ಹಾಗೂ ಪ್ರಾಯಶ್ಚಿತ್ತದ ಸಂಕೇತವಾಗಿದೆ. ಧರ್ಮ, ಜಾತಿ, ಭಾಷೆ ಮೀರಿ ಯೇಸುವಿನ ಶಾಂತಿ ಮತ್ತು ಪ್ರೀತಿಯ ಸಂದೇಶವನ್ನು ನಾವು ಲೋಕಕ್ಕೆ ಸಾರಿದರು. ಈ ಸಂದರ್ಭದಲ್ಲಿ ಪಾಸ್ಟರ್ ರೇವರೆಂಡ್ ರೂಬಿನ್, ಗಿಪಸನ್ ಕೋಟೆ, ಪುಟ್ಟರಾಜು, ಐಸಾಕ, ಸುದರ್ಶನ್ ಪಾಲ್, ಪವನ್, ಸಾಮುವೇಲ್ ಹಾಗೂ ಸಾವಿರಾರು ಭಕ್ತಾದಿಗಳು ಆಲಯದಲ್ಲಿ ಸೇರಿದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಆತನ ಒಂದು ಮನಸ್ಸನ್ನು ಬಲ್ಲಿ ಬಲ್ಲಾತನು ಯೇಸು ಕ್ರಿಸ್ತ ಪಾಪಗಳನ್ನು ಕ್ಷಮಿಸುವಂತ ರಕ್ಷಕನಾಗಿದ್ದಾನೆ. ಈ ಹೊತ್ತೇ ಹೇಳ್ತಾನೆ ದೇವ್ರೆ, ನಾವು ಈ ಕ್ಷಣದಲ್ಲೇ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ, ದೇವಾ, ನಾನು ನಿನಗೆ ವಿರುದ್ಧ ನೀತಿವಂತಳಾಗಿ ನೀತಿ ಮಾರ್ಗದಲ್ಲಿ ನಿನ್ನ ಮಗಳಾಗಿ ನಾನು ಜೀವಿಸ್ತೇನೆ ಎಂಬುದಾಗಿ ನಾವು ಈ ಕ್ಷಣದಲ್ಲೇ ಪ್ರಾರ್ಥನೆ ಮಾಡಿ ಓದಿ ನಾವು ಕೇಳ್ಕೊಂಡಿದ್ದೇವೆ. ಇಪ್ಪತ್ಮೂರನೇ ಅಧ್ಯಾಯ ವಚನ ನಲ್ವತ್ತು. ಮಾತನ್ನು ಹೇಳಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿನಗೆ ತುಂಬಾ ಧನ್ಯವಾದಗಳು ಸ್ವಾಮಿ. ಅಪ್ಪ ಯೇಸುವೆ, ನನ್ನ ಮೇಲೆ ಆಡಿರುವಂತಹ ಎರಡನೇ ಮಾತು, ಮೊದಲನೇ ಮಾತು ಯೇಸು ಕ್ರಿಸ್ತರು ಆಡಿರುವಂತಹ ಮೊದಲನೇ ಮಾತು ಒಂದು ಪ್ರಾರ್ಥನೆಯ ಮಾತಾಗಿದೆ ಪ್ರಿಯರೇ. ಆದ್ರೆ ಯೇಸು ಕ್ರಿಸ್ತರು ಶಿಲುಬೆಯ ಮೇಲೆ ಆಡಿರುವಂತಹ ಎರಡನೇ ಮಾತು ಯಾವ್ದಾಗಿದೆ ಅಂದ್ರೆ ರಕ್ಷಣೆಯ ಮಾತಾಗಿದೆ. ಏನ್ ಹೇಳ್ತಾ ಇದ್ದಾರೆ ಇಲ್ಲಿ ಯೇಸು ಕ್ರಿಸ್ತರು? ಈ ಹೊತ್ತೇ ನನ್ನ ಸಂಗಡ ಎಲ್ಲಿರ್ತಿ? ಪರದೇಶಿನಲ್ಲಿ, ಪರಲೋಕದಲ್ಲಿ ಇರ್ತಿ ಎಂಬುದಾಗಿ ಎರಡನೇ ಮಾತು ಹೇಳ್ತಾ ಇದ್ದಾರೆ. ಆದ್ರೆ ಈ ಮಾತು ಯಾರಿಗೆ ಹೇಳ್ತಾ ಇದ್ದಾರೆ ಮತ್ತು ಯಾಕೆ ಈ ಮಾತು ಹೇಳಿದ್ದಾರೆ ಎಂಬುದಾಗಿ ನಾನು ಸ್ವಲ್ಪ ಟೈಮ್ ಇಲ್ಲ ಅಂತ ಹೇಳಿದ್ರೆ ನಾನು ಅದು ಏನು ವಾಕ್ಯ ಇದೆ ಅಷ್ಟೇ ಹೇಳಿ ಮುಗಿಸ್ತೀನಿ. ದೇವರು ಯಾಕೆ ಈ ಹೊತ್ತಿನ ಸಂಗಡ ಪರದೇಶಿನಲ್ಲಿ ಇರ್ತಿ ಎಂಬುದಾಗಿ ಯಾಕೆ ಹೇಳಿದ್ರು ಮತ್ತು ಎದರ ಸಲುವಾಗಿ ಹೇಳಿದ್ರು ಎಂಬುದಾಗಿ ನಾವು ತಿಳಿದುಕೊಳ್ಳೋಣ ಪ್ರಿಯರೇ. ಯೇಸು ಕ್ರಿಸ್ತರು ಆತನಿಗೆ ಕೈಕಾಲುಗಳಲ್ಲಿ ಮೊಳೆ ಹುಟ್ಟಿದ್ರು, ಕಾಲುಗಳಲ್ಲಿ ಯೇಸು ಕ್ರಿಸ್ತನು ಒಬ್ಬನ ಆತನ ಶಿಲುಬೆ ಮೇಲೆ ಇಬ್ಬರು ಕಳ್ಳರನ್ನು ಏನ್ ಮಾಡಿದರು? ಶಿಲುಬೆ.
ಈಗಾಗಲೇ ಓದಿ ನಾವು ಕೇಳ್ಕೊಂಡಿದ್ದೇವೆ. ಇಪ್ಪತ್ಮೂರನೇ ಅಧ್ಯಾಯ ವಚನ ನಲ್ವತ್ತು. ಮಾತನ್ನು ಹೇಳಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿನಗೆ ತುಂಬಾ ಧನ್ಯವಾದಗಳು ಸ್ವಾಮಿ. ಅಪ್ಪ ಯೇಸುವೆ, ನನ್ನ
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.